ಪರಮ ಪೂಜ್ಯ ಶ್ರೀ ಜಗದ್ಗುರು madivaleshwar ಪಾದಾರವಿಂದಗಳಲ್ಲಿ ಪಡಮಟ್ಟು ಬಾಲ ಮಡಿವಾಳ ಸ್ವಾಮಿಗಳು ಪ್ರಭು ದೇವರ ಅಪ್ಪಣೆ ಪಡೆದು ಕಾಶಿಗೆ ಸಂಸ್ಕೃತದಲ್ಲಿ ವಿದ್ಯಾಭ್ಯಾಸ ಮಾಡಲು ಹೋದರು. ಹೋದಾಗ ಅಲ್ಲಿ ಒಬ್ಬರು ಈ ಗುರುಗಳು ಸಿಕ್ಕರು. ಅದು ಇವ್ರಿಗೇನು ಒಳ್ಳೆಯ ಗುರುಗಳಲ್ಲ, ಇವು ಏನದಾನು ಅನ್ಯ ಅವರು ಅಲ್ಲಿ ಕಾಶಿ ಒಳಗೇನಿತ್ತು, ಬ್ರಾಹ್ಮಣರಿಗೆ ಬಿಟ್ಟು ಅನ್ಯ ಜಾತಿಯವ್ರಿಗೆ ಯಾವ ವಿದ್ಯೆ ಹೇಳಿಕೊಡ್ಬಾರ್ದು ಅನ್ನೋದು ಅವ್ರ ತಲೆಯಾಗಿತ್ತು. ಇವು ಧಾರವಾಡ ಜಿಲ್ಲಾದಿಂದ garaga ಧಾರವಾಡ ತಾಲೂಕು ಗರಗದಿಂದ madivalajja ಹೋಗ್ಯಾರ. ಕಾಶಿ ಒಳಗೇನಿತ್ತು, ಬ್ರಾಹ್ಮಣರಿಗೆ ಬಿಟ್ಟು ಅನ್ಯ ಜಾತಿಯವ್ರಿಗೆ ಯಾವ ವಿದ್ಯೆ ಹೇಳಿಕೊಡ್ಬಾರ್ದು ಅನ್ನೋದು ಅವ್ರ ತಲೆಯಾಗಿತ್ತು. ಇವು ಧಾರವಾಡ ಜಿಲ್ಲಾದಿಂದ madivalajja ಹೋಗ್ಯಾರ ಅಂದ ಕೂಡಲೇ ಇವರೇನು ಬ್ರಾಹ್ಮಣರಲ್ಲ ಯಾರೋ ಅಂತ ತಿಳ್ಕೊಂಡು ಗಿರ್ವಾನ ಸಂಸ್ಕೃತ ಭಾಷೆ ಬಿಟ್ಟು ಗಿರ್ವಾನ್ ಅಂತೇಳಿ ಒಂದು ಯಾವುದೋ ಭಾಷಾದಾಗ ಇವರಿಗೆ ವಿದ್ಯಾಭ್ಯಾಸ ಹೇಳಿರು. ಹೇಳಿ ಅದು ತೆಲುಗುನೂ ಅಲ್ಲ, ತಮಿಳು ಅಲ್ಲ, ತುಳು ಅಲ್ಲ, ಯಾವುದೋ ಒಂದು ಅನ್ನೋ ಸಿಕ್ಕ ಅನ್ನೋನ್ ಭಾಷೆದಾಗ ಇವಂಗ ಕಲಿಸಿ ಇವನ್ನ ಇದನ್ನು ಮಾಡ್ಬೇಕು. ಗಿರ್ವಾನ್ ಭಾಷೆ ಅದು ತಮಿಳುನೂ ಅಲ್ಲ, ತುಳುನೂ ಅಲ್ಲ, ಯಾವುದೋ ಒಂದು ಭೂತ ಭಾಷೆದಾಗ ಕಲಿಸಿದ್ರು. ಕಲಿಸಿ ಒಂದೇ ದಿವಸ ಕಲಿಸಿರು, ನೀ ಗುರು ಕಾಣಿಕೆ ಕೊಡ್ಬೇಕಂತೇಳಿ madivalajjaಗ ಒತ್ತಾಯ ಮಾಡಿರು. ನನ್ನ ಹತ್ತಿರ ಈಗ ಸದ್ಯ ಏನಿಲ್ಲ, ಇವತ್ತೇನು ಹೇಳಿಯಲ್ಲ, ಇನ್ನೊಂದು ಸ್ವಲ್ಪ ಮುಂದೆ ನಾಳೆ ನೀ ಹೇಳು, ನೀ ಹೇಳಿದ ಬಳಿಕ ನಿನಗೆ ನಾನು ಕಾಣಿಕೆ ಕೊಡ್ತೇನೆ ನಿನಗಂತೇಳಿ madivalajja ಹೇಳಿದ. ಅವ ಮನೆಗೆ ಹೋಗಿ ಕೊಡ್ದ ಅಂದ್ರೆ ಇವತ್ತೇನು ಕಲಿಸಿದೇನೆ ಅನ್ನೋದು ಮರ್ತು ಬಿಟ್ಟು ಮರನೇ ದಿವಸ ಬಂದ, ನಿನಗೆ ಕಲಿಸು ಯೋಗ್ತವ ನಾ ಅಲ್ಲಪ್ಪ, ನಾ ಯಾವ ಭಾಷಾದಾಗ ಕಲ್ಸೀನಿ, ನಿನಗೇನೋ ಮಾಡ್ಬೇಕಂತ ಬಂದೀನಿ, ನಾನು ನಿನಗಾಗೋದಿಲ್ಲ ಅಂತೇಳಿ madivalajja ಬಾಲ madivalajjaಗೆ ಶರಣ ಅಂತ ಹೇಳ್ಕಾರ ಅಲ್ಲಿಂದ ಹೊರಟು ಹೋದ. ಹೊರಟು ಹೋದಿಂದ madivalajjaಗೆ ಒಳ್ಳೆಯ ಗುರುಗಳು ಸಿಕ್ಕರು. ಒಳ್ಳೆಯ ಗುರುಗಳ ಕಡೆಯಿಂದ ಸಂಸ್ಕೃತದೊಳಗೆ ವಿದ್ಯಾಭ್ಯಾಸ ಪಡ್ಕೊಂಡು ಅದ್ರಾಗ ತಲ್ಲೀನಾಗಿ ಕಿತ್ತೂರಿಗೆ ಮತ್ತೆ ಪ್ರಭುದೇವರು ಅವ್ರನ್ನೇನು ಸಂಸ್ಕೃತ ಕಲ್ತು ಬಾರಪ್ಪ ಕಾಶಿಗೆ ಅಂತೇಳಿ ಕಳಿಸ್ಕೊಟ್ಟಿರಲ್ಲ, ಅವಾಗ ತಮ್ಮ ಗುರುಗಳಂದ್ರೆ ತಂದೆ ಸಮಾನ ಅವರು. ಅವ್ರ ದರ್ಶನ ಪಡ್ಕೊಳ್ಳಂತ ಅವರಿಗೆ ಹಪ ಹಪಿ ನಡೆಸಿ ಕಿತ್ತೂರಿಗೆ ಅವ್ರು ಕಿತ್ತೂರಿಗೆ ಬಂದು ಅವ್ರ ಗುರುಗಳಿಗೆ ಹಿಂಗೆ ಕಲ್ತು ಬನ್ನಿಪ್ಪ ಅಂತೇಳಿ ಅವ್ರ ಪಾದಕ್ಕೆ ಮುಗಿಸಿದ್ರು. ಅವ್ರ ಬಾಲ್ ಮಡಿವಾಳದು ಪವಾಡ ಇಲ್ಲಿಗೆ ಮುಕ್ತಾಯ ಆಕ್ಕಾವು.
ಕಿತ್ತೂರು ದೊರೆಯಾದ ಬಾಪು ಸಾಹೇಬರು ಗಂಗಾ ಜಲ madivaleshwar ಕಡೆಯಿಂದ ಕಾಶಿ ಗಂಗಾ ಜಲ ತರಾಕ ಕಳಿಸಿ ಇತ್ತ ಮೋಸದಿಂದ ಗುರುಸಿದ್ದೇಶ್ವರ ಸ್ವಾಮಿಗಳನ್ನು ಪೀಠಕ್ಕೆ ಕುಂಡಿಸಿರುತ್ತಾರೆ. ಆ ಪ್ರಭು ಸ್ವಾಮಿಗಳು ಲಿಂಗೈಕ್ಯ ಆದಿಂದನ ಪೀಠಕ್ಕೆ ಕುಂಡ್ಸ ಸಂಪ್ರದಾಯ ಇದ್ದೇ ಇರ್ತೈತಿ. ಆ ಪ್ರಕಾರ ಗುರುಸಿದ್ದೇಶ್ವರ ಸ್ವಾಮಿಗಳನ್ನ ಕುಂಡ್ರಿಸ್ತಾರು. ಅವರು ಗಂಗಾ ಜಲ ತೊಗೊಂಬಂದ ಕಿತ್ತೂರಿಗೆ ಬರ್ತಾರೋ. ಬರ್ಗೋಡ್ದಂದ್ರೆ ಅವ್ರಿಗೆ madivalajja ಅಂದ್ರೆ ಪವಾಡ ಪುರುಷ, ತ್ರಿಕಾಲ ಜ್ಞಾನಿ ಅವ, ಗುರುಸಿದ್ದೇಶ್ವರ ಸ್ವಾಮಿಗಳನ್ನ ಕುಂಡ್ರಿಸ್ಯಾರ ಅನ್ನೋದು ತಿಳಿದ ಹೋತು. ಆದರೂ ತನಗೆ ಮಲ್ಲಸರ್ಜ ದೊರೆ ಕೊಟ್ಟಂಥ ಈ ಬಂದೂಕು ಖಡ್ಗ ಇವನ್ನ ನನಗೆ ಇನ್ಯಾದಕ್ಕೆ ಬೇಕು, ಬೇರೆ ಪೀಠಾಧಿಪತಿ ಆದಂದ್ರೆ ಅವ್ರ ಋಣದಾಗ ನಾ ಇರಬಾರ್ದು, ಅವನ್ನ ಅವ್ರಿಗೆ ಒಪ್ಪಿಸ್ಬಿಡುನು ಅಂಥೇಳಿ ಒಂದು ಕೈಯಾಗ ಖಡ್ಗ, ಒಂದು ಕೈಯಾಗ ಬಂದೂಕ ಹಿಡ್ಕೊಂಡು ತೊಗೊಂಡು ಬರ್ತಾರೆ ಅವರು. ಬಂದದ್ದು ಇದನ್ನು ನೋಡು ಜನರಿಗೆ ಏನು ಅನ್ನಿಸ್ತೈತ್ರಪ್ಪ ಅಂದ್ರೆ, madivalajja ಪಟ್ಟಾಧಿಕಾರಿ ಕಳ್ಳನ ಜೀವ ಹುಳ್ಳೊಳಗಂತ ಹೇಳಿ ಅವರು ತಪ್ಪು ಮಾಡಿರ್ತಾರೋ. ಗುರುಸಿದ್ದೇಶ್ವರ ಸ್ವಾಮಿಗಳು ಕುಣ್ಸ್ಯಾರು, madivalajja ಅಗದಿ ಸ್ಟ್ರಾಂಗ್ ಆಗಿ ಬಂದಾನು, ಬಾಪು ಸಾಹೇಬ ನೀನು ಬಿಡುದಿಲ್ಲ, ಕೊಲೆ ಮಾಡ್ತಾನು ಅದು ಅಂಥೇಳಿ ಕೋಟೆ ಬಾಗಿಲು ಹಾಕಿತ್ತು. ಎಲ್ಲ ಇವನು ಬಾಪು ಇದನ್ನು ಮಾಡಿದಲ್ಲ ಮೋಸ ನನಗೆ ಅಂದವ್ರು ಅಂದ್ರೆ ಸಿಟ್ಟಿಗೆದ್ದು ದಿಗಂಬರಾಗಿ ತಮ್ಮ ಬಟ್ಟೆಗಳನ್ನೆಲ್ಲ ಬಿಚ್ಚಿ ಅಲ್ಲೇ ಅದನ್ನು ಸುಟ್ಟು ಅದೇ ಬೂದಿಯನ್ನು ತಮ್ಮ ಮೈಗೆ ಸವರಿಸ್ಕೊಂಡು ನಾಗು ಸಾಧುಗಳಂಗೆ ಯಾವುದು ಬೂದಿ ಒಳಗನ ಏನು ಅವ್ರದ್ದು ಏನೇನು ಮಂದಿಗೆ ತೋರಬಾರ್ದು ಅನ್ನೋ ಹಂಗೆ ನಾಗ ಸಾಧುಗಳಂಗೆ ಮಾಡ್ಕೊಂಡು ಇದು ಶ್ರಾಪ ಕೊಡ್ತಾರೆ ಅವರು. ಶ್ರಾಪ ಕೊಟ್ಟ ಆಯ್ತಪ್ಪ ಇನ್ನು ನಿಮ್ಮದು ಮುಗೀತು ಕಿತ್ತೂರು ಸಂಸ್ಥಾನ, ನನಗೆ ಹೆಂಗೆ ಮೋಸ ಮಾಡಿ ಗುರುಸಿದ್ದೇಶ್ವರ ಸ್ವಾಮಿಗಳು ನೀ ಕುಂಡ್ರಿಸಿದೆಲ್ಲ ಹಂಗೆ ನಿನ್ನ ಸಂಸ್ಥಾನನೂ ಅಂತ್ಯ ಆಗೋ ಕಾಲ ಸಮೀಪ ಬಂತು, ನೀ ನನಗೆ ಹೆಂಗೆ ಮೋಸ ಮಾಡ್ಯಲ್ಲ ಈ ಥರ ನಿನಗೆ ಮೋಸ ಮಾಡಲು ಆಗಿ ನಿನ್ನ ಸಂಸ್ಥಾನ ಹಾಳಾಗಿ ಹೊಕ್ಕತಿ. ಹಾಳಾಗಿ ಹೋಗಿ ಈಗ ಒಂದು 100 ವರ್ಷ ಆದಿಂದ ಮತ್ತೆ ರಾಜ ವೈಭವ ತಿರುಗ್ತೈತೆ ಅಂತೇಳಿ ಶ್ರಾಪ ಕೊಟ್ಟು ಹೋದ ಕೂಡಲೇ ಅಂದ್ರೆ ಬಾಪು ಸಾಹೇಬಿಗೆ ಸಿಟ್ಟು ಬಂದ ಸೈನಿಕರನ್ನ ಹಿಡಿಯಲು ಕಳಿಸುತ್ತಾನೆ. ಅವ್ರು ಎಲ್ಲ ಜನ ಒಬ್ಬೊಬ್ರಿಗೆ ಹಿಂಗಾಕೈತಿ. ಅವ್ನು ಮಡವಾಳಜ್ಜನ ಉದ್ದೇಶ ಏನಿತ್ತು, ಅವ್ರು ಋಣದಾಗ ಇರಬಾರ್ದು, ಇಲ್ಲಿಂದ ನಾವು ಹೋಗ್ಬೇಕು, ಅವ್ರು ಒಪ್ಪಿಸಿ ಬರ್ಬೇಕಂತ ಅವ್ರು ಬಂದಿರ್ತಾರೆ. ಅದು ತಿಳ್ಕೊಂಡು ಬೇರೆ ಆಗಿ ಇವ್ರನ್ನ ಹಿಡಿಯಲು ಸೈನಿಕರನ್ನ ಕಳಿಸ್ಕೊಡ್ತಾರೋ. ಅವರು ಕೊಟ್ಟು ಹೋಗ್ಕೊಡ್ದ ಅಂದ್ರೆ ಹತ್ತು ಹೋದ ಇತ್ತು ಹೋದ ಅನ್ಕೊಡ್ದ ಅಂದ್ರೆ ನಾಲ್ಕು ಮಂದಿ ಸೈನಿಕರು ಎಲ್ಲರನ್ನೂ ತಪ್ಪಿಸಿ ಹೋಗ್ಕೊಡ್ದಾದ್ರೂ ನಾಲ್ಕು ಮಂದಿ ಬೆನ್ನ ಹತ್ತಿರ್ತಾರೆ ಇವ್ರಿಗೆ ಮಡವಾಳಜ್ಜಗ. ಅಲ್ಲೇ ಇಲ್ಲೇ ತಪ್ಪಿಸ್ಕೊಂತ ಓಡಿ ಹೋದ್ರೂ ಈ ಕಾಡು ದಾರ್ಯಾಗ ಈ ಬೆನ್ನು ಹತ್ತಿ ನಾಲ್ಕು ಮಂದಿ ಕೂಡಿ ಹಿಡ್ದ ಬಿಡ್ತಾರೆ ಮಡವಾಳಜ್ಜನ. ಇಡೀ ಗವಿ ಒಳಗೆ ಸಿಗ್ತಾರೆ. ಸಿಕ್ಕಿಂದ ಅವ್ರನ್ನ ಹಿಡ್ಕೊಂಡು ತೊಗೊಂಬಂದ ಬೆಳವಡಿ ಮಲ್ಲಿಕಾರ್ಜುನ ಗುಡಿಯಾಗ ಬಂಧಿಸಿ ಇಬ್ಬರು ಕಾವಲ ಕುಂತ ಕೀಲಿ ಹಾಕ್ತಾರೆ. ಕೀಲಿ ಹಾಕಿ ಇಬ್ಬರು ಕಾವಲ ಕುಂಡಿರ್ತಾರು. ಇಬ್ಬರು ಅವ್ರನ್ನ ಬಂಧಿಸಿದೇವಿ ನಾವು ಅಲ್ಲಿ ಮಡವಾಳಜ್ಜನ ಹಿಡ್ದೇವಂತ ಮಾವು ದೊರೆಗೆ ಹೇಳಕ್ಕೆ ಕಿತ್ತೂರಿಗೆ ಬರ್ತಾರು. ಕಿತ್ತೂರಿಗೆ ಬಂದು ಹೇಳಿದ ಕೂಡಲೇ ಅಂದ್ರೆ ಅವರು ಒಳ್ಳೇದು ಮಾಡಿರಪ್ಪ, ಕೀಲಿ ಹಾಕಿರಲ್ಲೋ, ಇಬ್ಬರು ಕಾವಲ ಅದಾರೋ, ಎಲ್ಲಿ ಹೊಕ್ಕಂತ ತಗೋ ಮಗ ಅಂಥೇಳಿ ತನ್ನ ದಿಮಾಕ್ದಾಗ ದೊರೆ ಇರ್ತಾನೆ. ಅಲ್ಲಿ ಕಾವಲ ಕಾಯಿ ಕುಂತಿರ್ತಾರೆ, ಕೀಲಿ ಹಾಕಿರ್ತಾರೆ. ಮ್ಯಾಲೆ ಗೋಪುರ ಇರ್ತೈತಿ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಇದ್ರೂ ಒಂದು ಕಲ್ಲು ಮಾತ್ರ ಸರಿಸಿ ಅದನ್ನು ಅಲ್ಲಿ ಬೆಳವಡಿಯಾಗ ಜಕಾತ್ಯಾರ ಮನೆ ಬಸ್ಲಿಂಗಪ್ಪ ಅಂತ ಅದಾನ. ನಾನು ಆ ಗುಡಿಯಾಗಿಂದ ಒಂದು ಕಲ್ಲು ಸರಿಸಿ ದಾಟಿ ಬಂದೇನಿ, ಅದನ್ನು ರಿಪೇರಿ ಮಾಡಿಸೋದು ನಿನ್ನ ಕೆಲಸ ಅಂತೇಳಿ ತಾವು ಕೆಡಿಸಿದ್ದನ್ನು ಸುದ್ದಿ ಮಾಡ್ಬೇಕನ್ನೋ ತಲೆಯಾಗ ಸೇಕ ಅವ್ರಿಗೆ ಇದ್ದ ಬಸ್ಲಿಂಗಪ್ಪಗೆ ಆ ಕಾರ್ಯ ಒಪ್ಪಿಸಿ ಸೊಗಲ ಕಡೆ ಹೋಗಿಬಿಡ್ತಾರು. ಸೊಗಲ್ದಾಗ ಹೋಗಿ ಅಲ್ಲಿ ಮತ್ತು ಇಲ್ಲೇನು ಸೈನಿಕರು ಹೇಳಕ್ಕೆ ಹೋಗಿದ್ರಲ್ಲ, ಹೆಚ್ಚಿನ ಸೈನಿಕರನ್ನ ಕರ್ಕೊಂಬಂದು ಬೆಳವಡಿಗೆ ಬಂದು ಎಲ್ಲ ನೋಡ್ಕೊಡ್ದು ಅಂದ್ರೆ ಕಲ್ಲು ಸರ್ಸಿದ್ ಕಾಣ್ತೈತಿ, ಕೀಲಿ ತೆಗೆದು ನೋಡ್ತಾರು. ಮಡವಾಳ ಜಂತಿ ಅಲ್ಲಿ ಗುಡಿಯಾಗ ಇಲ್ಲೇ ಇಲ್ಲ, ಎಲ್ಲಿ ಹೋದ ಎಲ್ಲಿ ಹೋದ ಅನ್ಕೊಡ್ದು ಅವರು ಇವ್ರ ಬಾಯಿಂದ ಕೇಳ್ಕೊಂತ ಸೊಗಲ ಕಡೆ ಹೋದರು. ಸೊಗಲ ಕಡೆ ಹೋಗಿ 10-11 ದಿವಸಗಟ್ಟಲೆ ಆ ಗವಿ ಹುಲ್ವಾರ್ದ ಅವ್ರು ಕಾಕೊಂತ ಈ ಕಾವಲ ಕುಂತ್ರು. 11 ದಿವಸ ಆದರೂ ಹೊರಗೆ ಬಂದೇ ಇಲ್ಲ, ನೀರು ಕುಡ್ದಿಲ್ಲ, ನಿರಹಾರಿಯಾಗಿ ಗವ್ಯಾಗ ಕುಂತಿದಾರೆ ಅವರು. ಹುಲಿ, ಸಿಂಹ, ಕಾಡು ಪ್ರಾಣಿಗಳು ಇದ್ದರು ಯಾವಕ್ಕೂ ಭಯ ಪಡ್ದಂಗೆ ಅವು ಅವ್ರಿಗೇನು ಮಾಡಿಲ್ಲ. ಅವನು ಆಚೆ ಕುಂತ ಎಲ್ಲಿ ಹೋದೋ ಏನು ನಡಿಪ ದೊರೆಗೆ ಹೇಳಿಬಿಡುನು, ಇನ್ನೇನು ಮಾಡ್ತಾನಂತೇಳಿ ಅವ್ರು ಹೋದಿಂದ ತಮ್ಮ ಮಡವಾಳಜ್ಜ ಅವ್ರು ಹೊರಗೆ ಬರ್ತಾರೋ. ಇದು ಈಗೇನು ಪವಾಡ ಹೇಳ್ತಾ ಬಂದೇವಲ್ಲ, ಇದು 11 ದಿವಸ ನಿರಾಹಾರ ಒಬ್ಬ ಮನುಷ್ಯ ಉಳಿತಾನಂದ್ರೆ ಇದು ಒಂದು ಪವಾಡನ ಅಂತೇಳಿ ಹೇಳಲು ನಾ ಬಯಸುತ್ತೇನೆ. ಗುಡಿ ಹಿಂದೆ ಕಲ್ಲು ಸರಿ ಸ್ವಾದಿದ್ದೂ ಒಂದು ಪವಾಡ, ಅವ್ರು 11 ದಿವಸ ಕುಂತಿದ್ದೂ ಒಂದು ಪವಾಡ. ಈಗ ಈ ಶಾಪ ಕೊಟ್ಟು ಅವ್ರು ಶಾಪ ಕೊಟ್ಟು ಹೋದರು. 100 ವರ್ಷ ಆದ ಬಳಿಕ ಮತ್ತೆ ನಿಮ್ಮದು ಮೊದಲು ಯಥಾ ಪ್ರಕಾರ ನಡಿತೈತೆ ಅಂತೇಳಿ madivalajja ಏನು ಅಂದು ಹೋಗಿದ್ದಲ್ಲ, ಆ ಪ್ರಕಾರವಾಗಿ ಈಗ 100 ವರ್ಷ ಆದಿಂದ ಕಿತ್ತೂರು ಸಂಸ್ಥಾನ ಮತ್ತೀಗ ಪ್ರದರ್ಶನ ಅವರು ಇವನೇನು ಇಡ್ತಾರಲ್ರಿ, ಉತ್ಸವಗಳನ್ನ ಸರ್ಕಾರದಿಂದ ಉತ್ಸವ ಮಾಡ್ಸಕತ್ತಾರ, ಕುಸ್ತಿ.
ಉತ್ಸವ, ಸರ್ಕಾರದಿಂದ ಉತ್ಸವ.
ಅದು madivalajja ನುಡ್ದಂತ ನಡ್ದಂಗೆ ಈಗ ಮತ್ತೆ 100 ವರ್ಷ ಆಗೈತಿ. ಮತ್ತು ಕಿತ್ತೂರು ಸಂಸ್ಥಾನ ಊರ್ಜಿತ ಹಾಕ್ಕೊಂತ ಹೋತು. ಮೊದಲು ಬರೇ ಸಂಸ್ಥಾನ ಇತ್ತು, ಈಗ ಬೈಲಹೊಂಗಲ್ ತಾಲೂಕಿತ್ತು. ಈಗ ಮತ್ತೆ ಗೌರ್ಮೆಂಟ್ದವ್ರು ಕಿತ್ತೂರು ತಾಲೂಕು ಸಹಿತ ಮಾಡಿರು. ಎಲ್ಲ ರಾಜ್ಯ ವೈಭವಗಳು ಹಂತ ಹಂತವಾಗಿ ಮರುಕಳಿಸಲು ಪ್ರಾರಂಭವಾಗಿರುತ್ತದೆ.
ಅವರು ಏನಂತ ಬೈದಿದ್ರು, ಏನಂತ ಶಾಪ ಕೊಟ್ಟಿದ್ರು ಹೇಳ್ರಿ?
ಕಿತ್ತೂರು ಸಂಸ್ಥಾನ ಹಾಳಾಗಿ ಹೋಗಲಿ, ಆ ಸಂಸ್ಥಾನದಲ್ಲಿ ಕತ್ತಿ ಕರ ನಾಯಿಗಳು ಹೊರಳಾಡಲಿ ಅಂತ ಹೇಳಿ ಶಾಪ ಕೊಟ್ಟು ಹೋಗಿದ್ದರು. ಮಲ್ಲ ಒಂದು ಬಾಪು ಸಾಹೇಬನ ಮೋಸ ಮಾಡಿ ಅವನ ಕಾಲ ಅಂತ್ಯ ಆದಿಂದ 100 ವರ್ಷ ಏನೂ ಆಗೋದು. 100 ವರ್ಷದ ನಂತರ ಅದು ಮತ್ತೆ ಪುನರ್ಜನ್ಮ ಪಡೆಯುತ್ತದೆ. ಆ ಪ್ರಕಾರ ಉತ್ಸವಗಳು ನಡೀತಾ ಇದ್ದಾವೆ. ವರ್ಷ ವರ್ಷಲೂ ಕುಸ್ತಿ ಎಲ್ಲ ಮತ್ತು ತಾಲೂಕಾಗಿದ್ದೈತಿ. ಅದ್ರ ಪ್ರಕಾರ ತಾಲೂಕು ಆತು. ಬೈಲಹೊಂಗಲ ತಾಲೂಕಿನಿಂದ ಒಡೆದು ಕಿತ್ತೂರು ತಾಲೂಕು ಆಗೈತಿ. ಈಗ 2-3 ವರ್ಷ ಆಯಿತು. ಮಡವಾಳಜ್ಜನ ಶಾಪ ವಿಮೋಚನೆ ಹೊಂದಿರುತ್ತದೆ, ಹೊಂದುತ್ತಾ ನಡೆದೈತಿ.